ಇದರಲ್ಲಿ ಟೋಟ್ಲ್ ಎಷ್ಟು ಎಕರೆ ಇದೆ?
ಇದು ಒಟ್ಟ 18 ಎಕರೆ ತೋಟ ರೀ ಇದು.
ಹಾಂ ಹಾಂ
18 ಎಕರೆ ತೋಟ ಅಂತಂದ್ರೆ ಈಗ ಅದು ಅವ್ರಿಗೆ ಆತದು ಇನ್ಸ್ಪೆಕ್ಟರ್ಗೆ.
ಹಾಂ ಹಾಂ.
ಹ್ಞೂ, ಇವರಿಗೆ 2 ಎಕರೆ.
ಇದು ಏನು ಎಷ್ಟು ಎಷ್ಟು ಖರ್ಚು ಬಂದಿದೆ ಇದರಲ್ಲಿ?
ಈಗ ಒಂದು 55-60 ಸಾವಿರ ರೂಪಾಯಿ ಖರ್ಚು ಮಾಡಿ.
50-60 ಸಾವಿರ ಖರ್ಚು ಬರುತ್ತೆ.
ಹಾಂ, ಖರ್ಚು ಬರುತ್ತೆ.
ಮತ್ತು ಲಾಭ ಇದೆ ಇದರಲ್ಲಿ?
ಒಟ್ಟು ಖರ್ಚು ಬಿಟ್ಟು ಮಾಡಿದ್ರೆ ಐತ್ರಿ.
ಎಷ್ಟೈತೆ ಲಾಭ ಅಂದಾಜು?
ಈಗ ನೋಡ್ರಿ, ರೇಟು ಒಂದ್ಸಲ 4,000 ರೂಪಾಯಿ ಸಿಗ್ತೈತೆ, 5,000 ರೂಪಾಯಿ ಸಿಗ್ತೈತೆ, 6,000 ರೂಪಾಯಿ ಸಿಗ್ತೈತಿ.
ಹ್ಞೂ.
ಹಾಂ, ಹಂಗ್ರಿ ಅದು.
ಈಗ ಎಷ್ಟು ಕ್ವಿಂಟಲ್ ಬರ್ಬೋದು ಇದರಲ್ಲಿ?
ಎಕರೆಗೆ ಒಂದು ಸುಮಾರು ಅಂದ್ರೆ ನೋಡ್ರಿ, ಚಲೋ ಬೆಳಿತಪ್ಪ ಅಂದ್ರೆ 15 ಬರ್ತೈತಿ.
ಹ್ಞೂ.
ಅದ್ರಾಗ ಒಂದು ಸ್ವಲ್ಪ ಎಡ ಐತಂದ್ರೆ 10-12 ಬರ್ತೈತಿ.
ಈಗ ಅಂದಾಜು ಇದರಲ್ಲಿ ಎಷ್ಟು ಬರ್ಬೋದು?
ನಾವು ಎಕರೆಗೆ ಒಂದು 10-12 ಕಟ್ಟೀವಿ.
ಈಗ ಟೋಟ್ಲ್ 18 ಎಕರೆಯಲ್ಲಿ ನೀವು ಸೂರ್ಯಕಾಂತಿ ಬೆಳೆದಿದ್ದೀರಾ?
ಇಲ್ರಿ, 18 ಎಕರೆ ಎಲ್ಲ.
ಮತ್ತೆ?
ಒಂದು 2.5-3 ಎಕರೆ ಕಟ್ಟಿ.
3.5.
ಹ್ಞೂ, 3 ಎಕರೆ ಒಳಗ್ರಿ.
ಹ್ಞೂ ಹ್ಞೂ.
ಹ್ಞೂ,
ಇದು ಯಾವಾಗ ತೆಗೀತೀರಿ?
ಇದು 4 ತಿಂಗಳಿಗೆ ಬರ್ತೈತಿ.
4 ತಿಂಗಳಲ್ಲಿ ಬರುತ್ತೆ.
ಹ್ಞೂ,
ನಂತರ ಇದು ಉಪಯೋಗ ಆಗಲ್ಲ.
ಮತ್ತೆ ಎಲ್ಲವೂ ಆಟ ರೀ, 4 ತಿಂಗಳ ಪೀಕ್.
ಹಾಂ, ಅಷ್ಟೇ.
ಹ್ಞೂ, ಇನ್ನೊಂದು ತಿಂಗಳಿಗೆ ಕೋದ್ ಬಿಡೋದ್ರಿ.
ಕ್ಲೋಸ್ ಮಾಡೋದು.
ಹ್ಞೂ, ಕ್ಲೋಸ್.
ಎಲ್ಲಿ ಇಲ್ಲೇ ಲೋಕಲ್ ಕೊಡ್ತೀರಾ ಇಲ್ಲಿ?
ಮುಂಡ್ರಿಗೆ ಬಿಡ್ತೀವಿ ರೀ.
ಹ್ಞೂ ಹ್ಞೂ.
ಹ್ಞೂ, ಮುಂಡ್ರಿಗೆ ಬಿಡ್ತೀವಿ.
ಮತ್ತೆ ಬೇರೆ?
ಬೇರೆ ಏನ್ರಿ, ಇನ್ನು ತಕ್ಕಂದು ಬದುಕು ಮಾಡಿ ಕೈ ಬಿಟ್ಟು ಕೊಡೋದ್ರಿ.
ಹ್ಞೂ
ಬದುಕು ಮಾಡಿ ಕೈ ಬಿಟ್ಟು ಮುಂಗಾರಿ ಹನಿಯಾಗ ಮೆಕ್ಕೆಜೋಳ ಹಾಕ್ತೀವಿ.
ಹ್ಞೂ.
ಹ್ಞೂ, ನಾವು
ಅಂದಾಜಿಗೆ ಎಷ್ಟು ಕೆಜಿ ಗಟ್ಟಲೆ ಕೊಡ್ತೀರಾ, ಕ್ವಿಂಟಲ್ ಕೊಡ್ತೀರಾ?
ಕ್ವಿಂಟಲ್ ರೀ.
ಕ್ವಿಂಟಲ್ ಎಷ್ಟು? 4,000 ಇದೆಯಾ?
4, 4.5, 5,000 ಮಟ ಐತಿ.
ಹ್ಞೂ ಹ್ಞೂ.
ಹ್ಞೂ,
ಇದು ಖರ್ಚು ಎಷ್ಟು ಬರ್ತದೆ ರೈತರಿಗೆ ಕೊಡಬೇಕಾ?
ರೈತರಿಗೇನು ಕೊಡಂಗಿಲ್ರಿ.